Hi, good morning everyone. So ಇವತ್ತು ಫುಲ್ ಫ್ಯಾಮಿಲಿ ಪ್ಯಾಕೇಜ್ ಥರ ಎಲ್ಲರೂ ರೆಡಿ ಆಗಿಬಿಟ್ಟು ಬೆಳಗ್ಗೆನೆ ಹೀಗೆ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ಗೆ ಅಂತ ಹೇಳ್ಬಿಟ್ಟು ತುಂಬ ದಿವಸದ ನಂತರ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಇವತ್ತು ಮುಹೂರ್ತ ಬಂದಿದೆ, ಆ ಪ್ಲೇಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಶಿವ ಅವರು ಕೂಡ ಬಂದರು. ಯಾವುದೋ ಒಂದು ಬೇರೆ ಯಾವುದೋ ಮೀಟಿಂಗ್ ಇತ್ತು, ಮಾತಾಡಬೇಕು ಅಂತ ಬಂದರು. ಸೊ ನಾವು ಆಲ್ರೆಡಿ ಹೊರಟು ನಿಂತಿದ್ರಿಂದ ಬೇರೆ ಆಪ್ಷನ್ ಇಲ್ಲದೆ ಅವ್ರನ್ನೂ ಜೊತೆಗೆ ಕರ್ಕೊಂಡ್ವಿ. ಸೊ ಹಾಗಾಗಿ ತುಂಬ ಒಂದು ಸ್ವಲ್ಪ ದಿವಸದ ನಂತರ ಒಂದು ಲಾಂಗ್ ಜರ್ನಿ ಆಗುತ್ತೆ. ಬಟ್ ಇಂಡಿಪೆಂಡೆಂಟಾಗಿ ಒಬ್ಬೊಬ್ಬರೇ ಎಲ್ಲ ಅಲ್ಲಿ ಇಲ್ಲಿ ವರ್ಕ್ ಅದು ಇದು ಅಂತ ಎಲ್ಲ ಓಡಾಡ್ತೀವಿ. ಬಟ್ ಈ ಥರ ಗ್ಯಾಂಗಲ್ಲಿ ಹೋಗೋದು ಬೇರೆ ಥರ ಫೀಲ್ ಕೊಡುತ್ತೆ. ಸೊ ಆಲ್ರೆಡಿ ಈ ಪ್ಲೇಸ್ ರೀಚ್ ಆದ್ವಿ. ತುಂಬ ಜರ್ನಿ ಮಾಡ್ಕೊಂಬಂದಿದ್ವಿ. ನಾನು ಅದು ಫಾಸ್ಟಾಗಿ ಮೂವ್ ಮಾಡಿದ್ದೀನಿ ಮತ್ತು ಫುಲ್ ವೀಡಿಯೋ ಹಾಕಿಲ್ಲ. ಸೊ ಹಾಗಾಗಿ ಬೇಗ ರೀಚ್ ಆಗಿರೋ ಥರ ಫೀಲ್ ಆಗ್ತಾಯಿದೆ. ಸೊ ಫಾಸ್ಟಾಗಿ ಮೂವ್ ಮಾಡ್ತಿದ್ದೀನಿ. ರಿಯಲ್ ವಾಯ್ಸ್ ಬೇರೆ ಕೊಟ್ಟಿದ್ದೀನಿ, ಬಟ್ ಆದರೆ ಆ ವಾಯ್ಸ್ ಅದು ಫಾಸ್ಟಾಗಿ ಮೂವ್ ಮಾಡಿರೋದ್ರಿಂದ ಅಷ್ಟು ಕ್ಲಾರಿಟಿ ಇರಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಸೊ ನಾನು ಸ್ಟಾರ್ಟಿಂಗ್ ಹೋದವಾಗ ಈ ಫಾರ್ಮಲ್ಲಿ ಈ ಥರ ಎಲ್ಲ ಮನೆಯೆಲ್ಲ ಇರಲಿಲ್ಲ, ಇದು ಹೊಸದಾಗಿ ಮಾಡ್ತಿದ್ದಾರೆ. ಸೊ ಅದಕ್ಕೆ ಒಂದು ಕ್ಯೂರಿಯಾಸಿಟಿ, ಹೇಗಿದೆ ಏನು ನೋಡೋಣ ಅಂತ ಅಂದ್ಬಿಟ್ಟು. ಇದೆಲ್ಲ ಆಲ್ಮೋಸ್ಟ್ 1 ಇಯರ್ ಮೇಲೆ ನಾನು ಮತ್ತೆ ಎಂಟ್ರಿ ಕೊಟ್ಟಿದ್ದು ಇಲ್ಲಿಗೆ. ತುಂಬ ದಿವಸದಿಂದ ಇನ್ವೈಟ್ ಮಾಡ್ತಾಯಿದ್ರು, ಬಂದು ಮ್ಯಾಂಗೋ ತೊಗೊಂಡೋಗಿ ಅಂತ. ಆ್ಯಕ್ಚುಲಿ ಓನರ್ಗಿಂತ ಬಿಫೋರ್ ನಾನೇ ಮ್ಯಾಂಗೋ ತಿಂದಿದ್ದೆ ಈ ಫಾರ್ಮಲ್ಲಿ. ಸೊ ಆವಾಗೆಲ್ಲ ತುಂಬ ಬೇರೆ ಥರನೇ ಇತ್ತು ಅದಕ್ಕೆ. ಅಂದರೆ ಮೀನ್ಸ್ ಒಂದು ಅನಾಥವಾಗಿರೋ ಜಾಗ ಹೇಗಿರುತ್ತೋ ಆ ರೀತಿಗಿತ್ತು. Because owner ಇಲ್ಲಿ, ಒರಿಜಿನಲ್ ಓನರ್ ಬೇರೆ ಕಡೆಗಿದ್ದರು, ಹಾಗಾಗಿ. ಸೊ ಈಗ ರೀಸೆಂಟಾಗಿ ದೇವೇಂದ್ರ ಸರ್ ಅದನ್ನು ಬೈ ಮಾಡಿ, ಸೊ ಅದಕ್ಕೊಂದು ಶೇಪ್ ಕೊಟ್ಟು ತುಂಬ ಚೆನ್ನಾಗಿ ಇದು ಮಾಡ್ಕೊಂಡಿದ್ದಾರೆ. ಬಟ್ ಅವರು ಸ್ವಲ್ಪ ತುಂಬ ಏನು ತುಂಬ ಒಂದು ಹಾರ್ಟ್ಲಿ ಒಳ್ಳೆ ಮನುಷ್ಯರು. ಸೊ ಹಾಗಾಗಿ ಅಂದರೆ ಮನಿ ಮೈಂಡೆಡ್ ಇಲ್ಲ. ಇವಾಗ ಎಲ್ಲರೂ ಹೇಗೆ ಅಂದರೆ ತೊಗೊಂಡ್ವಿ ಇಷ್ಟೊಂದಿದೆ ಅಂತಂದರೆ ದುಡ್ಡು ಮಾಡ್ಕೊಂಬೇಡ, ಹಾಗೆ ಆಲ್ರೆಡಿ ಲಾಸ್ ಆಗಿದೆ ಮತ್ತೆ ಇದು ಮಾಡ್ಕೋಬಾರ್ದು ಅದು ಇದು ಅಂತ ಎಲ್ಲ ಇದು ಮಾಡ್ತಾರೆ. ಬಟ್ ಈ ಸರಿ ಬಂದಿರೋದು ಆಲ್ಮೋಸ್ಟ್ ಇದು 1-1.5 ಎಕರೆ ಜಾಗ ಇದೆ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಇದು ಎಂಟ್ರೆನ್ಸ್. ಆ್ಯಕ್ಚುಲಿ ನಾನು ಅಲ್ಲಿಂದ ಇದು ಮಾಡ್ಕೊಂಡಿರೋದು. ಫುಲ್ ಡೌನ್ವರೆಗೂ ಹೋಗಬೇಕು. ಸೊ ಅಷ್ಟೂ ಕೂಡ ಫುಲ್ ಮ್ಯಾಂಗೋನೇ ಇರೋದು. ಸ್ಟಾರ್ಟಿಂಗ್ನಲ್ಲಿ ಏನಿರಲಿಲ್ಲ. ಈಗ ಅವರು ರೀಸೆಂಟಾಗಿ ತೆಂಗಿನ ಗಿಡಗಳು, ಆಮೇಲೆ ಬೇರೆ ಬೇರೆ ಫ್ರೂಟ್ಸು ವೆರೈಟಿ ಇದು ಎಲ್ಲ ಹಾಕ್ತಿದ್ದಾರೆ. ಬೇರೆ ಬೇರೆ ಪ್ಲ್ಯಾಂಟ್ಸ್ ಎಲ್ಲನೂ ಕೂಡ, ಹಲಸು, ಆಮೇಲೆ ಏನದು ಸೀಬೆಕಾಯಿ, ಅದು ವೆರೈಟಿ ಬೇರೆ ಬೇರೆ ಗಿಡಗಳನ್ನೆಲ್ಲ ಹಾಕಿ ಅದನ್ನು ಫುಲ್ ಡೆವಲಪ್ ಮಾಡಿ ಅದ್ರ ಜೊತೆಗೆ ಬಂದಾಗ ಅಲ್ಲಿರೋದಕ್ಕೆ ಅಂತ ಅಂದ್ಬಿಟ್ಟು ಮನೆ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮ್ಯಾಂಗೋ ಅಂತೂ ತುಂಬ ಸ್ವೀಟ್ ಆಗಿತ್ತು. ಏನಾದರೂ ಗಿಡಗಳನ್ನ ಹಾಕಬೇಕಾದ್ರೆ ಸಕ್ಕರೆನೋ ಬೆಲ್ಲನೋ ಹಾಕ್ಬಿಟ್ಟು ಹಾಕಿದ್ದಾರೇನೋ ಅಥವಾ ಜೇನೇನಾದರೂ ಹಾಕಿದ್ರೇನೋ ಅನ್ಬೇಕು, ಅಷ್ಟು ಸ್ವೀಟ್ ಆಗಿತ್ತು. ತುಂಬ ಚೆನ್ನಾಗಿದೆ. ಸೊ ಹಣ್ಣುಗಳು ವೆರೈಟಿ ವೆರೈಟಿ ಬೇರೆ ಅಂದರೆ ವೆರೈಟಿಗಳೆಲ್ಲ ಗೊತ್ತಾಗಲ್ಲ ನೋಡಿ. ಅದು ಹಣ್ಣುಗಳು ಕೀಳೋದಕ್ಕೆ ತುಂಬ ವೆಯ್ಟ್ ಇದೆ ಆ್ಯಕ್ಚುಲಿ, ಕಿತ್ಕೊಳ್ಳೋದು ತುಂಬ ಕಷ್ಟ ಅದರಲ್ಲಿ. ಬಟ್ ಆದರೆ ಪ್ರಾಕ್ಟೀಸ್ ಇರೋರಾದರೆ ಎಲ್ಲ ಇದು ಮಾಡ್ಕೋತಾರೆ. ಸೊ ಪ್ರಾಕ್ಟೀಸ್ ಇಲ್ಲದೆ ಇರೋರಿಗೆ ತುಂಬಾ ಕಷ್ಟ ಆಗುತ್ತೆ. ಫುಲ್ ಎಲ್ಲ ತೊಗೊಂಬಿಟ್ಟು ಎಲ್ಲ ಬ್ಯಾಗ್ ಸಮೇತ ತೊಗೊಂಡೋಗಿ ಡಿಕ್ಕಿಲಿ ಹಾಕ್ಕೊಂಡು ಅಷ್ಟು ಕಿತ್ತಿರೋದು ಅಷ್ಟೊಂದೆಲ್ಲ ಇತ್ತು. ಆದರೆ ಏನಾಗ್ತಿತ್ತು ಅಂದರೆ ಎಲ್ಲರೂ ಮೇಲೆ ಎಲ್ಲ ಅಂದರೆ ರೋಡ್ ಸೈಡ್ ಓಡಾಡೋ ಜಾಗದಲ್ಲೆಲ್ಲ ಏನಿದೆ ಅದೆಲ್ಲ ಆಲ್ಮೋಸ್ಟ್ ಎಲ್ಲ ಕಿತ್ತಿದ್ರು. ಸೊ ಬೇರೆ ಬೇರೆ ಸೈಡ್ಗಿರೋ ಕಡೆಗೆಲ್ಲ ಆಲ್ಮೋಸ್ಟ್ ಈ ಗಿಡಗಳೆಲ್ಲ ಇರೋದ್ರಿಂದ ಯಾರೂ ಆ ಕಡೆ ಸೈಡ್ಗೆಲ್ಲ ಹೋಗಿರಲಿಲ್ಲ ಅನಿಸುತ್ತೆ. ಹಾಗಾಗಿ ಮರದಲ್ಲೇ ಎಷ್ಟೋ ಹಣ್ಣುಗಳೆಲ್ಲ ಆಗಿತ್ತು, ಆ ಥರ ಎಲ್ಲ ಇತ್ತು. ಅಷ್ಟು ಕಿತ್ತಿದ್ರೂ ಕೂಡ ಅಷ್ಟೊಂದು ಹಣ್ಣುಗಳಿದ್ವು ಇನ್ನೂ ಕೂಡ. ಸೊ ಹಾಗಾಗಿ ತುಂಬ ಟೇಸ್ಟಿಯಾಗಿತ್ತು ಎಲ್ಲ, ಅಲ್ಲೇ ಕಿತ್ಕೊಂಡು ಅಲ್ಲೇ ತಿನ್ನೋದು ಅದಂತೂ ಅಲ್ಟಿಮೇಟ್ ಫೀಲ್. ಸೊ ಅದು ಅವತ್ತಿನ ದಿನ ಆ್ಯಕ್ಚುಲಿ ನಮಗೆ ಮೋಸ್ಟ್ಲಿ ಬಾಲ ಒಂದು ಕಡಿಮೆ ಅಂತ ಅನ್ಬೇಕು, ಆ ರೇಂಜಿಗೆಲ್ಲ ಎಂಜಾಯ್ ಮಾಡ್ತಾಯಿದ್ವಿ. ಇವರೇನೆ ಫಾರ್ಮ್ ಓನರು ದೇವೇಂದ್ರ ಸರ್ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಬಂದುಬಿಟ್ಟು ಅವರು ಸಾಫ್ಟ್ವೇರ್ ಫೀಲ್ಡು. ಸೊ ಅಂಥದ್ರಲ್ಲಿ ಅಗ್ರಿಕಲ್ಚರ್ ಬಗ್ಗೆ ಅವ್ರಿಗೆ ಇರೋ ಇಂಟ್ರೆಸ್ಟು ಸೂಪರ್ ನಿಜವಾಗ್ಲೂ. ಸೊ ಅವರಿಗೆ ಫ್ರೀ ಟೈಮ್ ಸಿಕ್ಕವಾಗೆಲ್ಲ ಫಾರ್ಮ್ಗೆ ಹೋಗ್ತೀನಿ ಅಂತ ಹೇಳ್ತಿರ್ತಾರೆ. ಪಾಪ ತುಂಬ ದಿನದಿಂದ ಇನ್ವೈಟ್ ಮಾಡ್ತಾಯಿದ್ರು. ಅವ್ರನ್ನ ಕೂಡ ಮೀಟ್ ಮಾಡಿರಲಿಲ್ಲ ನಾನು. ಸೊ ಇವತ್ತು ಒಂದು ಅವಕಾಶ ಸಿಕ್ತು ಅವ್ರ ಜೊತೆ ಸ್ವಲ್ಪ ಮಾತಾಡೋದಕ್ಕೆ, ಹಾಗೆ ಅವ್ರ ಫಾರ್ಮ್ಗೆ ಹೋಗೋದಕ್ಕೆ. ಆ್ಯಕ್ಚುಲಿ ಆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾವು ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಸೊ ಅಷ್ಟು ಕೂಡ ಮಕ್ಕಳಿಗೆ ರಜೆ ಇದ್ದಿದ್ದಕ್ಕೂ ನಮಗೆ ಆ ಟೈಮಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿರೋದಕ್ಕೂ ಬೇರೆ ಏನು ವರ್ಕ್ ಇಟ್ಕೋಬಾರ್ದು ಅಂತಲೇ ಬಿಫೋರೇ ಎಲ್ಲ ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟು ಫುಲ್ ಫ್ರೀ ಮಾಡ್ಕೊಂಡು ಹೋಗಿದ್ದು. ಸೊ ಹಾಗಾಗಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸೊ ನೋಡಿ, ನಾನು ಆವಾಗಲೇ ಹೇಳಿದೆ ಅಲ್ವಾ, 1, 1.5, 2 ಎಕರೆ ಹತ್ರ ಇದೆ ಅಂತ. ಸೊ ಅದು ಈ ಕಾರ್ನರಿಂದ ಫುಲ್ ಡೌನ್ ಬಂದಿದ್ದೀನಿ ನಾನಿವಾಗ, ಈ ಕಾರ್ನರಿಂದ ಫುಲ್ ಮೇಲೆವರೆಗೂ ಇದೆ. ಸೊ ಹಾಗಾಗಿ ನಾನು ನೋಡ್ತಾ ಇದ್ದೀನಿ ಮರ ಹತ್ತೋದಕ್ಕೆ ಎಲ್ಲಾದರೂ ಜಾಗ ಸಿಗುತ್ತಾ ಅಂತ. ಸೊ ಅದೊಂದು ಬೆಟರು ಫೀಲ್ ಇರುತ್ತೆ, ಏನೋ ಒಂಥರ ಡಿಫ್ರೆಂಟಾಗಿ ಎಂಜಾಯ್ ಮಾಡಬೇಕು.
ಇದ್ರು ಕೂಡ ಪಾಪ ತುಂಬ ಅದನ್ನೆಲ್ಲ ಸಹಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಕರೆಕ್ಷನ್ ಮಾಡ್ಕೊಂಡು ಇವತ್ತು ಈ ಸ್ಟೇಜ್ ತೊಗೊಂಡು ನಿಲ್ಸಿದ್ದಾರೆ. ಬೇಕು ಅಂದರೆ ನಾನು ಅದು ಸ್ಟಾರ್ಟಿಂಗಲ್ಲಿ ಇದ್ದಿದ್ದು ಒಂದು ವಿಡಿಯೋ ಹಾಕ್ತೀನಿ. ನೀರಿನ ವ್ಯವಸ್ಥೆ ಎಲ್ಲ ಬೋರ್ ತೆಗೆಸ್ಕೊಂಡಿದ್ದಾರೆ ಎಲ್ಲ. ಮುಂಚೆ ಯಾರೋ ಓನರ್ ಯಾರೋ ಮುಸ್ಲಿಂ ಅವ್ರಿಗೆಲ್ಲ ಯಾರೋ ಒಬ್ರಿಗೆ ವಹಿಸ್ಕೊಟ್ಟಿದ್ದು ಬಂದೆಲ್ಲ ಕಿತ್ಕೊಂಡು ಹೋಗೋದಕ್ಕೆ. ಆಮೇಲೆ ಇಲ್ಲೆಲ್ಲ ಹಸುಗಳು ಕಟ್ತಾ ಇದ್ರು ತುಂಬ. ಅಂದರೆ ಈ ಓನರ್ ಇಲ್ಲದೆ ಇರೋ ಒಂದು ಪ್ರಾಪರ್ಟಿ ಯಾವ ಥರ ಇರುತ್ತೋ ಆ ರೀತಿ ಇತ್ತು. ಈಗ ಸೊ ಓನರ್ ಚೇಂಜ್ ಆಗಿರೋದ್ರಿಂದ, ಹ್ಯಾಂಡ್ ಚೇಂಜ್ ಆಗಿರೋದ್ರಿಂದ, ಸೊ ಅವರೊಂದು ಪರ್ಸನಲ್ ಕೇರ್ ತಗೊಂಡು ಇದಕ್ಕೆ ಒಂದು ಜೀವ ತುಂಬಿಸಿ ಇಷ್ಟೆಲ್ಲ ಮಾಡಿದ್ದಾರೆ. ಇವತ್ತು ತುಂಬ ಜನ ಫ್ರೆಂಡ್ಸ್ ವೀಕೆಂಡಲ್ಲಿ ಎಲ್ಲ ಫ್ರೆಂಡ್ಸು, ಫ್ಯಾಮಿಲಿ ರಿಲೇಷನ್ಸು ಎಲ್ಲ ಬಂದು ಆಲ್ಮೋಸ್ಟ್ ಇದೆಲ್ಲ ಮ್ಯಾಂಗೋ ಎಲ್ಲ ಕಿತ್ಕೊಂಡು ಎಂಜಾಯ್ ಮಾಡ್ಕೊಂಡು ಎಲ್ಲ ಮಾಡ್ತಾರೆ. ನೋಡ್ಬೋದು ಇಲ್ಲೆಲ್ಲ ಇದು ತೆಂಗಿನ ಗಿಡ, ಆಮೇಲೆ ಅಡಿಕೆ ಗಿಡಗಳು, ಫುಲ್ ಎಲ್ಲ ಕಾರ್ನರ್ ಎಲ್ಲ ಹಾಕಿದ್ದಾರೆ ಪ್ಲಾಂಟ್ಸ್ ಎಲ್ಲ. ಅದು ಬಾರ್ಡರ್ ಸೈಡ್ ಏನು ಬರುತ್ತೆ ಅದೆಲ್ಲ ಕೂಡ ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ. ಸೊ ಈ ಲೈನ್ ಫುಲ್ ತೆಂಗು ಹಾಕಿದ್ದಾರೆ, ಫುಲ್ ಎಂಡ್ವರೆಗೂ ಟಾಪ್ ಬಾಟಮ್.
ಅಲ್ಲಿವರೆಗೂ. ಸೊ ಅದರ್ವೈಸ್ ಬಾಕಿ ಎಲ್ಲನೂ ಕೂಡ ಮ್ಯಾಂಗೋ ಹಂಗೆ ಕಂಟಿನ್ಯೂ ಆಗ್ತದೆ. ಆಮೇಲೆ ಮನೆ ಮಾಡಿದ್ದಾರೆ, ಆಮೇಲೆ ಒಂದು ಲೇಬರ್ ಶೆಡ್ ಕೂಡ ಮಾಡಿದ್ದಾರೆ ಬೋರ್ಡ್ ತೆಗೆಸ್ಕೊಂಡು. ಅವ್ರು ಇರೋದು ಬ್ಯಾಂಗ್ಳೂರು, ಬಟ್ ಇಲ್ಲಿ ಬಂದಾಗ ಒಂದು ಫಾರ್ಮ್ ಥರ. ಸೊ ಯಾರಾದ್ರು ಫ್ರೆಂಡ್ಸು, ಫ್ಯಾಮಿಲಿ ಅವರು ಎಲ್ಲ ಬಂದಾಗ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಏನೇ ವ್ಯವಸ್ಥೆ ಇರಬೇಕು ಅಷ್ಟೊಂದು ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ನೋಡಿ, ಎಲ್ಲರೂ ಎಷ್ಟು ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಖುಷಿ ಆಗುತ್ತೆ ನೋಡೋದಕ್ಕೆ. ಈ ಥರ ಒಂದು ವಾತಾವರಣ ಸಿಗಲ್ಲ. ಬಟ್ ತುಂಬ ಜನ ಫ್ರೆಂಡ್ಸ್ ಎಲ್ಲ ಒಂದು ಇರುತ್ತೆ ಫಾರ್ಮ್ಗಳು ಎಲ್ಲ ಕೂಡ. ಇಷ್ಟೊಂದು ಫ್ರೀಡಮ್ ಇರಲ್ಲ, ಅಷ್ಟೊಂದು ಎಂಜಾಯ್ಮೆಂಟ್ ಸಿಗಲ್ಲ. ಸೊ ಇದು ಒಂಥರ ಚೆನ್ನಾಗಿದೆ. ನೋಡಿ, ಮೋನೆ ಬರ್ತಿದ್ದಾರೆ. ನೀವು ಸರ್, ಸರ್ ಜೂಮ್ ಹಾಕಿ ತೋರಿಸ್ತೀನಿ ಸರ್ ನಿಮ್ಮನ್ನ. ಹೇಗೆ ಬರ್ತಿದೆ ನಮ್ಮ ಓನರ್ ಅಂತ. ಅಲ್ಲ ಸರ್, ನೀವು ಅದೆಲ್ಲ ಕೊಟ್ಬಿಟ್ಟು ಮರ ಹತ್ತೋ ಒಂದು ಅವಕಾಶ ಹೋಗ್ಬಿಡುತ್ತೆ, ಮಿಸ್ ಆಗ್ಬಿಡುತ್ತೆ. ಲಾಸ್ಟ್ ಟೈಮ್ ನಾವೆಲ್ಲ ಹತ್ತಿ ಇದು ಮಾಡ್ಕೊಂಡು ಭಯ ಪಟ್ಕೊಂಡು ಭಯ ಪಟ್ಕೊಂಡು. ಬಿದ್ರೆ ಏನಾಗಲ್ಲ, ಸ್ವಲ್ಪ ಬಾಡಿ ಎಲ್ಲಿರೋ ಬೋಲ್ಟಿನ ಲೂಸ್ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ ಬನ್ನಿ ಸರ್ ನೀವು.
ಮೇಡಮ್, ನಾನು ಏನು ಎಕ್ಸ್ಪೀರಿಯನ್ಸ್ ಮಾಡಲಿ?
ಸರ್, ಡೆಫಿನೆಟ್ಲಿ ಮಾಡು.
ನೀವು ಶೇರ್ ಮಾಡಬೇಕು. It's good experience for you.
ಇಲ್ಲ, ಎಕ್ಸ್ಪೀರಿಯನ್ಸ್, ನನ್ನ Experience ನಾನು ತುಂಬ ಚೆನ್ನಾಗಿ ಹೇಳ್ತೀನಿ, ಆಲ್ರೆಡಿ ಹೇಳಿದೆ ಕೂಡ. ಸೊ ನಮ್ಮ ಸರ್
ಅಪ್ಪ ಜಲ್ದಿ
ನಮಸ್ತೆ.
ಇವಾಗ ಈ ಫಾರ್ಮ್ದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾರೆ. ಇದು ಅವ್ರ ಮಗ, ನೆಕ್ಸ್ಟ್ ಫ್ಯೂಚರ್ ಓಡೋಗ್ತಿದ್ದಾನೆ, ಫ್ಯೂಚರ್ ಓನರ್ ಇವರು.
ಏ ಬಾರೋ ಬಾರೋ ರಿಷಿ, ಬಾರೋ.
ಅಪ್ಪ ಎಲ್ಲ ಸೊಳ್ಳೆ.
ಇದು ಮ್ಯಾಂಗೋಸ್ ಅಂತಾರೆ ಆ್ಯಕ್ಚುಲಿ.
ನೋಡಿ.
ಇದನ್ನೆಲ್ಲ ಕಿಂಗ್ ಆಫ್ the fruit ಅಂತಾರೆ. ನಾವೆಲ್ಲ ಕಚ್ಚಿ ಕಚ್ಚಿ ತಿನ್ಕೊಳ್ತೇವೆ.
ಅಪ್ಪ,
ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಹೇಳಿದ್ರು.
That's it.
ಇಲ್ಲಿ ಹೊಡಿತಾರೆ ನಮಗೆ ಮ್ಯಾಂಗೋ ಕೀಳೋರು. ಹಾಂ ಸರ್, ಹೇಳಿ ಸರ್, ಇವಾಗ ಈ ಫಾರ್ಮ್ ಎಕ್ಸ್ಪೀರಿಯನ್ಸ್ ನೀವು ಇವಾಗ ಹೇಳಲೇಬೇಕು, must.
So madam, ಏನಂತ ಹೇಳಲೆ, it's a very good experience.
ಹ್ಞೂ
ನನ್ನ ಜೀವನದಲ್ಲಿ ನಾನು first time in my entire life, ನಾನು ಫಸ್ಟ್ ಟೈಮ್ ಅತ್ಯಂತ ತುಂಬ ರುಚಿಯಾದ ಮಾವಿನಕಾಯಿ ತಿಂದಿದ್ದು.
ಹ್ಞೂ
ಈ ನನ್ನ ತೋಟದ ತುಂಬ ತುಂಬ ರುಚಿ ಇದೆ ಆ್ಯಕ್ಚುಲಿ. ಸೊ that's it.
Actually ಇವ್ರು ಶಾಪೇ ಮಾಡ್ಬೋದು ಅದ್ರ ಬದಲು ಮ್ಯಾಂಗೋ ಶಾಪ್.
So ನೀವು ಎಲ್ಲರೂ ಬಂದು ನಮ್ಮ ಫಾರ್ಮಲ್ಲಿ ಮಾವಿನ ಹಣ್ಣು ತೊಗೊಂಡೋಗ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಇದು ಈಗ ಪ್ರೆಸೆಂಟ್ ಸಿಚುವೇಶನ್ ಹೇಳ್ತಿದ್ದಾರೆ. ಆದರೆ ಈ ಥರ ಇನ್ವಿಟೇಷನ್ ಕೊಡೋದಕ್ಕೆ ಮುಂಚೆನೆ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಇದನ್ನು ಈ ಸ್ಟೇಜಿಗೆ ತೊಗೊಂಬಂದಿರೋದಕ್ಕೆ ತುಂಬ ಸ್ಟ್ರಗಲ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ. ಈವನ್ ಒಂದು ಡಾಕ್ಯುಮೆಂಟ್ಸಿಂದ ಹಿಡಿದು ಅದನ್ನು ಹ್ಯಾಂಡ್ ಓವರ್ ಮಾಡ್ಕೊಳ್ಳೋವರೆಗೂ ಒನ್ ಮಂತಲ್ಲಿ ಆಗಬೇಕಾಗಿರೋ ಕೆಲಸ 6 ಮಂತ್ ತೊಗೊಂಡಿದೆ. ಪೇಷನ್ಸಿಂದ, ತಾಳ್ಮೆ, ಅಷ್ಟು ಕಾದು ಅದಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡು, ಕೆಲವು ಬೇಕು ಬೇಡದೇ ಇರೋ ವ್ಯಕ್ತಿಗಳ ಮಧ್ಯೆ ಗುದ್ದಾಡಿಕೊಂಡು ಏನೋ ಮಾಡಿ, ಬೇರೆಯವರಾಗಿದ್ರೆ ನಿಜವಾಗ್ಲೂ ಸೀರಿಯಸ್ಲಿ ಓಡೋಗ್ಬಿಟ್ಟಿರೋರು, ನನ್ನಂಥವ್ರಾಗಿದ್ರೆ ಓಡೋಗಿರೋರು. ಆದರೆ ಸರ್ ನಿಂತ್ಕೊಂಡು ಇಲ್ಲಿವರೆಗೂ ಬಂದು ಇವತ್ತು ನೋಡಿ ಎಲ್ರಿಗೂ ಇನ್ವೈಟ್ ಮಾಡ್ತಿದ್ದಾರೆ, ಬನ್ನಿ ನಮ್ಮ ಫಾರ್ಮ್ದು ಮ್ಯಾಂಗೋ ತಗೊಂಡೋಗಿ ಅಂತ ಅಂದ್ಬಿಟ್ಟು.
ಎಸ್,
ಬೇರೆಯವರಾದರೆ ಸೇಲ್ ಮಾಡ್ಕೊಂಡಿರೋರು, ಬಂದಿದ್ದು ಬಂತು ದುಡ್ಡು ಆಲ್ರೆಡಿ ಲಾಸ್ ಆಗಿದೆ, ಮತ್ತೆ ಲಾಸ್ ಮಾಡ್ಕೊಳ್ಳೋದು ಬೇಡ ಅಂತ. ಅದಕ್ಕೆ ಒನ್ ಆಫ್ the ಕಾರಣ ನಾನು ಕೂಡ ಆಗೋದೆ.
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಚುಲಿ ಇಲ್ಲ, ಇದು ಇರ್ರೆಸ್ಪೆಕ್ಟಿವ್ ಆಫ್ that ನನಗೆ ನಿಯರ್ಸ್ ಅಂಡ್ ಡಿಯರ್ಸ್ ಬಂದು ನನ್ನ ತೋಟದಲ್ಲಿ ಮಾವಿನ ಹಣ್ಣು ತಗೊಂಡು ಹೋಗಬೇಕು, ತಿನ್ನಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. I just try next ವರ್ಷ ಕೂಡ ಈ ಥರ ಕಂಟಿನ್ಯೂ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
Okay,
Okay, so you're all welcome. Please ಬನ್ನಿ, ನನ್ನ ಮರದ ಮಾವಿನ ಹಣ್ಣು ತೊಗೊಂಡು ಹೋಗಿ,
thank you so much. ನೋಡಿ, ಎಲ್ರಿಗೂ ಸೇರಿಸಿ ಇನ್ವೈಟ್ ಮಾಡ್ತಿದ್ದಾರೆ ಸರ್. ಬೇಕಾದ್ರೆ ಲೊಕೇಶನ್ ನಾನು ಕಳಿಸ್ತೀನಿ, ಮಿಸ್ ಮಾಡಬೇಡಿ, ಎಲ್ಲರೂ ಬಂದ್ಬಿಡಿ. ಆದರೆ ಸರ್ ಸಿಗೋದು ಮಾತ್ರ ವೀಕೆಂಡಲ್ಲಿ ಮಾತ್ರ, ಬೇರೆ ದಿನ ಸಿಗಲ್ಲ.
ಪ್ಲೀಸ್ ಬನ್ನಿ. ಹೌದು, ನಾನು ಇರಬೇಕಂದ್ರೆ ನೀವು ವೀಕೆಂಡ್ ಬರಬೇಕು, ಇಲ್ಲಾಂದರೆ you can come on any day, but give me a call actually ಬರೋದಕ್ಕಿಂತ ಮುಂಚೆ.
ಹ್ಞೂ ಹ್ಞೂ
Otherwise people will misunderstand you.
ಹ್ಞೂ
Okay, so please ಬನ್ನಿ. That's it, ಸಾಕು, ನಿಲ್ಲಿಸಿ.
okay, thank you, thank you, thank you sir.
ಬಾಯಿ ತೊಳ್ಕೊಂಡಿದ್ದೀನಿ. ಇವಾಗ ಮರ ಹತ್ತಬೇಕಂತ ಟ್ರೈ ಮಾಡ್ತಾ ಇದ್ದೀನಿ. ನಮ್ಮ ಮೇಡಮ್ ಹೇಳಿದೆ ನಾನು ವೀಡಿಯೋ ಮಾಡಿ ಅಂತ. ಅವ್ರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ನಾನು ಇಲ್ಲೆಲ್ಲಾದ್ರೂ ಇಡಕ್ಕೆ ಜಾಗ ಇದೆಯಾ ಅಂತ ನೋಡಿಕೊಂಡು ಇಟ್ಬಿಟ್ಟು ಮರ ಹತ್ತೀನಿ. ನೋಡೋಣ, ಹತ್ತೀನೋ ಇಲ್ವೋ ಗೊತ್ತಿಲ್ಲ. ವೀಡಿಯೋ ಅಂತೂ ಆನ್ ಮಾಡಿಟ್ಟಿದ್ದೀನಿ. ನಮ್ಮ ಹೆಂಗೆ ಮ್ಯಾಮ್ ಹತ್ತೋದು? ಯಾವ ಕಡೆಯಿಂದ ಹತ್ತಲಿ? ಆ ಕಡೆಯಿಂದ ಬರ್ತೀನಿ. ಆಯ್ತಾ, ಈ ಕಡೆಯಿಂದ ಈಸಿ ಇದೆ ಅಂತ ಅನ್ಕೋತಿದ್ದೀನಿ. ಅಬ್ಬಾ, ಗ್ರಿಪ್ಪೇ ಸಿಕ್ಕಿಲ್ಲ. ಎಲ್ಲಿಂದ ಹತ್ತಕ್ಕೂ? ಅಬ್ಬಾ, ಫೈನಲ್.
ಇಲ್ಲೇ ಕಡೆ ಬಲ್ಲಿ, ಆ ಕಡೆಗೆ. ಏತಿ ಮಾಡಿದ್ರಲ್ಲ ಇವಾಗ? ಅಲ್ಲಿದೆಯಲ್ಲ, ಗೊನೆ ನಿನ್ ತಲೆ ಹಿಂದೆ. ಅಲ್ಲಿ ಆ ಕಡೆಗೆ. ನೀವು ಇಲ್ಲಿ ನಿಂತ್ಕೊಂಡು ಒಂದೊಂದು ಕೇಳಿಲ್ಲ ಮೇಡಮ್, ಸುಮ್ಮನೆ ನೋಡಿ ಮರ ತೀರ ಅದೇ ತೀರ ಅವರಿಂದ ಲೈವಲ್ಲೆಲ್ಲ. ಇಲ್ಲಿ ಎಲ್ಲ ಇಲ್ಲಿ ಫೋಟೋ ಇಲ್ಲೇ ಕಿತ್ಬಿಡ್ತೀನಿ ಮೇಡಮ್, ಎಲ್ಲ ಸ್ನೇಹಿತರೆ.
ಪಕ್ಕ ನಾನು ಮತ್ತೆ ಅಬ್ಬ ಇಬ್ಬರು ಸೇರಿ ಇದನ್ನ ಸೇಲ್ ಮಾಡೋದಕ್ಕೆ ಬಸ್ ಕೂತಿದ್ದೀವಿ. ಕೆಜಿ 1 ರೂಪಾಯಿ, ಸಾರಿ, ಏನು 1 ಕೆಜಿ 50 ರೂಪಾಯಿ ಅಂತ. ಎಲ್ಲ ಸೊಳ್ಳೆ ಕಚ್ಚಿರೋದು ಎಲ್ಲೆಲ್ಲಿ ಕಚ್ಚಿದೆ ಅಂತ ನೋಡ್ಕೊತಿದ್ದಾರೆ ಇವಾಗ. ಕೀಳ್ಬೇಕಾದ್ರೆ ಜೋಶಲ್ಲೆಲ್ಲ ಕಿತ್ಬಿಟ್ರು ಇವಾಗ. ಆಮೇಲೆ ಇದಕ್ಕಿಂತ ಬೆಟರ್ ಆಗಿ ನೈಟಲ್ಲಿ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ ಫೀಲು. ಇನ್ನು ತುಂಬ ಚೆನ್ನಾಗಿ. ಇಷ್ಟು ಮ್ಯಾಂಗೋ ಕಟ್ ಮಾಡಿರೋದು ಇವತ್ತು. ನೋಡಿ, ಇದು full. ಎಲ್ಲ ಟೈರ್ಡ್ ಕೂತಿದ್ದಾರೆ, ಎಲ್ಲ ಕಿತ್ತು ಕಿತ್ತು ಸುಸ್ತಾಗಿ ಉಲ್ಟಾ ಪಲ್ಟಾ ಎಲ್ಲ ಹೇಗೆ ಬೇಕೋ ಹಾಗೆಲ್ಲ ವಿಡಿಯೋ ಮಾಡ್ತಾರೆ. ಇದು ಇನ್ನೂ ಫೀಲ್ ಮಾಡಿಲ್ಲ, ಇನಾಗ್ರೇಷನ್ ಮಾಡಬೇಕು ಅಂತ ಇಟ್ಟಿರೋದು.
ಆಗಿದೆ, ಈಗ ತೆಗಿಬೇಕು, ಕ್ಲೀನ್ ಮಾಡಬೇಕು. ಇದು ಸ್ವಲ್ಪ ಟೈಟ್ ಮಾಡಿ.
ಅಲ್ಲ, ನಮ್ಮ ದೇವೇಂದ್ರ ಸರ್ಗಿಂತ ಸೆಲೆಬ್ರಿಟಿ ಯಾರಿದ್ದಾರೆ?
ಆ್ಯಕ್ಚುಲಿ ಕೆಲವೊಂದು ರಿಯಲ್ ವಾಯ್ಸ್ ಹಾಗೆ ಇರಲಿ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಅದೇನೋ ಒಂಥರ ಡಿಫ್ರೆಂಟ್ ಆಗಿ, ಅಂದರೆ ನಾವು ಏನೇನು ಇದು ಮಾಡ್ತಿದ್ದೀವಿ ಎಂಜಾಯ್ಮೆಂಟ್ದು, ಸೊ ಅದು ರಿಯಲ್ ವಾಯ್ಸ್, ಅದು ಏನು ನಡೆದಿರುತ್ತೋ ಅದು ರಿಯಲ್ ಆಗಿದ್ದಾವಾಗ, ಲೈವ್ ಆಗಿದ್ದಾಗ ಅದೊಂದು ಎಂಟರ್ಟೈನ್ಮೆಂಟು ಥರ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಏನು ಬ್ಯಾಕ್ಗ್ರೌಂಡ್ ವಾಯ್ಸ್ ಥರ ಅದು ವಾಯ್ಸ್ ಮ್ಯೂಟ್ ಮಾಡೋದೇನು ಮಾಡಿಲ್ಲ.
ಎಕ್ಸ್ಪರ್ಟ್ ಇದ್ದಾರೆ ಡ್ರೈವಿಂಗ್ ಅಲ್ಲಿ ಇವರು.
ಶಿವ ಡ್ರೈವಿಂಗ್ ಹೇಳ್ಕೊಟ್ಟಿದ್ದು ನಾನೇ.
ನೋಡಿ, ಒಂದು ಚಿಕ್ಕದೊಂದು ಹೊಂಡ ಥರ ಇದೆ ಇದು ಈ ಹಳ್ಳಿನಲ್ಲಿ. ಚಾನಲ್ ಚಾನಲ್ ಇದೆ.
ಆಕ್ಚುಲಿ ಶಿವ ಡ್ರೈವಿಂಗ್ ಹೇಳ್ಕೊಟ್ಟಿದ್ದು ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಇವರೆಲ್ಲ ಒಂದೇ ಕ್ಲಾಸು.
ತೋರಿಸಿ ಕಡೆಗೆ. ನೋಡಿ ಸ್ನೇಹಿತರೆ, ಸನ್ ಡೌನ್ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ, ತುಂಬಾ ಚೆನ್ನಾಗಿದೆ ಕ್ಲೈಮೇಟ್ ಇಲ್ಲಿ. ನೋಡಿ, ಸನ್ ಒಂದ್ಸರಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ನೋಡಿ ನೋಡಿ, ವಾವ್, ಸೂಪರ್. ಎಂತ?
ಎಲ್ಲರಿಗೂ ಹೇಳ್ಕೊಂಬರ್ಬೇಕು ಪಾಪ, ಮದುಮಗನ ಒತ್ತಾಯ ಮಾಡಿ.
ಇಲ್ಲ, ಅವಾಗ ಯಾವ್ದು ಡ್ರೈವ್ ಮಾಡ್ತಾ ಇದ್ವಲ್ಲ, ಅದಕ್ಕೆ ಸುಮ್ಮನೆ. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ತುಂಬ ಏರಿಯಾ ಇಂಪ್ರೂವ್ ಆಗಿದೆ. ಬಿಡದಿ ಪಕ್ಕದಲ್ಲಿ ಇರುವಂಥದ್ದು. ಬಿಡದಿಯಿಂದ ಒಂದು 3 ಕಿಲೋಮೀಟರ್ ಇರ್ಬೋದು ಮೋಸ್ಟ್ಲಿ ಇದು ಊರು. ಎಲ್ಲ ಫಾರ್ಮ್ ಹೌಸ್ಗಳು ಮಾಡಿದ್ದಾರೆ ಈಗ ಇಲ್ಲೆಲ್ಲ.
ಬಂಗಾರ, ಏನಾಯ್ತು ಮನೆ? ಹೌದಾ? ಯಾವ್ದಾದ್ರು ಹೋಟೆಲ್ ಸಿಗಲಿ ಫಸ್ಟು. ಫಸ್ಟ್ ನೀನು ಹೋಟೆಲ್, ಫಸ್ಟ್ ನೀನು ಎಲ್ಲಿ?
ಅಲ್ಲಿ ಹೇಳಿದಾರಲ್ಲಪ್ಪ ಇವತ್ತು. ನೋಡಿ, ಒಂದು ಚಿಕ್ಕ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ. ಶ್ರೀ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ ನೋಡಿ ಸ್ನೇಹಿತರೆ. ಬಾನಂದೂರು ರಸ್ತೆ, ಬಿಡದಿ, ರಾಮನಗರ. ಎಷ್ಟು ಚೆನ್ನಾಗಿದೆ ನೋಡಿ ಈ ಒಂದು ದೇವಸ್ಥಾನ. BGS college. ನೋಡಿ ಸ್ನೇಹಿತರೆ, ಇವಾಗ ರಿಂಗ್ ರೋಡ್ ಬರ್ತಾ ಇದೆ. ಈಗ ಮೈಸೂರು, ಬೆಂಗಳೂರು ಟು ಮೈಸೂರು ರೋಡ್ ಬರ್ತಾ ಇದೆ. ಮೇನ್ ರೋಡ್ ಹೈವೇ ಬರ್ತಾ ಇದೆ ನೋಡಿ. ಇಲ್ಲಿಂದ ಒಂದು 300 ಮೀಟರ್ ಇರ್ಬೋದು ನೋಡಿ ಸ್ನೇಹಿತರೆ, ಅಷ್ಟೇ. ಇದು ಸುಪ್ರಿಯ ಅವರು ಫಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಮಣ್ಣು ರೋಡ್ ಇತ್ತಂತೆ ಸ್ನೇಹಿತರೆ. ಇವಾಗ ರೋಡ್ ಇರಲಿಲ್ಲ ಅಂತ ಆಕ್ಚುಲಿ, ಕೆಟ್ಟದಾಗಿತ್ತಂತೆ.
ಮಣ್ಣು ರೋಡ್ ಇರ್ಲಿಲ್ಲ,
ಇವಾಗ ನೋಡಿ, ಒಳ್ಳೆ ಟಾರ್ ರೋಡ್ ಹಾಕ್ಸಿದ್ದಾರೆ ಇವ್ರು ಬಂದ ನಂತರ, ಇವ್ರ ಅಧಿಕಾರ ಬಂದ ನಂತರ. ನೋಡಿ ನೋಡಿ, ಹೈವೇ ಇದೆ ನೋಡಿ ಸ್ನೇಹಿತರೆ.
ಇರೋದು ಇವಾಗ ಇದು ಹೋಗಿ ಯಾವ ಕಡೆ?
ಆ ಕಡೆನೂ ಬರ್ಬೋದು, ಈ ಕಡೆನೂ ಬರ್ಬೋದು. ನೋಡಿ, ಟರ್ನ್ ಮಾಡ್ತಾ ಇದ್ದಾರೆ ನೋಡಿ ಈಗ ಗಾಡಿ ಕಾರ್ನ. ಬ್ರಿಡ್ಜ್ ಬರ್ಬೋದು ಅಲ್ಲಿ ಮೋಸ್ಟ್ಲಿ ಮುಂದೆ. ಹಾಂ.
ಸಾಕು ಬಿಡು ಮಾರಾಯ.
ನೋಡಿ, ಇಷ್ಟು ಇಷ್ಟು ತಟ್ಟೆ ತಿಂದು ಇವರೊಬ್ಬರೇ ತಿಂದಿರೋದು ಇಷ್ಟು ತಟ್ಟೆನೂ ನೋಡಿ. ಅದರಲ್ಲಿ ಇಡ್ಲಿ ನೋಡಿ, ಇಲ್ಲಿ ನೋಡಿ, ಫುಲ್ ಎಲ್ಲ ನೋಡಿ. ಇಷ್ಟು ಇವರೊಬ್ಬರೇ ತಿಂದಿರೋದು ಫುಲ್ಲು. ಇದನ್ನು ಇದನ್ನು ಸೇರಿಸಿ ನೋಡಿ, 1, 2, 3, 4, 5, ಅದು ಸೇರಿಸಿ ಸಿಕ್ಸು. ಅಷ್ಟು ಸೇರಿ ನೋಡಿ ಯಾವ ಥರ ತಿಂತಾ ಇರೋದು. ಇಡ್ಲಿ, ವಡ, ಚಿತ್ರಾನ್ನ, ಏನೇನೋ ಸಮಥಿಂಗ್ ಸಮ್ ಏನೇ ದೋಸೆ, ಅದು ಇದು ಎಲ್ಲ ಸಿಕ್ಕಿದ್ದೆಲ್ಲ ತಿನ್ಕೊಂಡ್ಬಿಟ್ಟಿದ್ದಾರೆ ಫುಲ್ಲು. ಇವಾಗ ಅದು ಸಾಕಾಗಲ್ಲ ಅಂತ ಮತ್ತೆ ಕಾಫಿ ಆರ್ಡ್ರ್ ಮಾಡಿದ್ದಾರೆ ನೋಡಿ. ನಾವೆಲ್ಲ ಪಾಪ ಸುಮ್ಮನೆ ಎಲ್ಲ ಕೂತಿದ್ದೀವಿ ನೋಡಿ. ಅದು ಮಗು ಪಾಪ ಹಶ್ವಾಗಿ ಅಳ್ತಾ ಇದೆ. ಅದನ್ನೆಲ್ಲ ಬಿಡ್ದೇನೆ ಇವರೊಬ್ಬರೇ ತಿನ್ಕೊಂಡಿದ್ದಾರೆ ನೋಡಿ. ಎಲ್ಲ ತಿಂದಿರೋದು ಇಷ್ಟು ಫುಲ್ಲು ನೋಡಿ.
ಇಡ್ಲಿ ಇದೆ, ದೋಸೆ ಇದೆ, ರೈಸ್ ಬಾತು.
ನೋಡಿ, ನಾವು ಯಾರು ಏನು ತಿಂದಿಲ್ಲ. ಫುಲ್ ಎಲ್ಲ ಖಾಲಿ ಖಾಲಿ, ಏನು ತಿಂದಿಲ್ಲ. ಇವ್ರು ಮಾತ್ರ ತಿಂದಿರೋದು ನೋಡಿ.
ಜಾಲಿ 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 ಜಾಲಿ.
ಆ್ಯಕ್ಚುಲಿ ನಿಜ ಹೇಳಬೇಕು ಅಂತಂದರೆ, ಹೋಗುವಾಗ ಇರುವಂಥ ಜೋಶು, ಆಮೇಲೆ ಸೊ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿಬಿಟ್ಟು ಆಲ್ಮೋಸ್ಟ್ ಅದರಲ್ಲಿ ಹೇಳಿರಲಿಲ್ಲ ಕೆಲವರಿಗೆ. ಇಬ್ರಿಗೆ ಮಾತ್ರ ಗೊತ್ತಿತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ, ಏನು ಪ್ಲ್ಯಾನ್ ಮಾಡಿದ್ದೀವಿ ಅಂತ. ಸೊ ಬಾಕಿ ಎಲ್ಲ ಸಸ್ಪೆನ್ಸ್ ಆಗೇನೇ ಇದ್ದಿದ್ದು. ಸೊ ಹಾಗಾಗಿ ಸೊ ಹೋಗೋವಾಗ ಕ್ಯೂರಿಯಾಸಿಟಿ ಬೇರೆ ಇತ್ತು ಅವ್ರಿಗೆ. ರೋಡ್ ಉದ್ದಕ್ಕೂ ಎಲ್ಲಿ ಹೋಗ್ತಿದ್ದೀವಿ, ಎಲ್ಲಿ ಹೋಗ್ತಿದ್ದೀವಿ ಕೇಳ್ಕೊಂಡೇ ಬರ್ತಾಯಿದ್ರು. ಬಟ್ ಯಾರಿಗೂ ಹೇಳಿರಲಿಲ್ಲ. ಹೋಗೋವಾಗ ಇರೋ ಜೋಶು ಡೆಫಿನೆಟ್ಲಿ ಬರೋವಾಗ ಇರಲೇ ಇಲ್ಲ. ಫುಲ್ ಎಲ್ಲರೂ ಕೂಡ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು. ಸೊ ಸದ್ಯಕ್ಕೆ ಮನೆ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಿದರೆ ಸಾಕಪ್ಪ ಅನ್ನೋ ಲೆವೆಲ್ಗೆ ಆಗಿಬಿಟ್ಟಿದ್ರು. ಸೊ ಹಾಗಾಗಿ ಬಟ್ ಜರ್ನಿ ಮಾತ್ರ ಸೂಪರ್ ಆಗಿತ್ತು. ಬಟ್ ಫ್ರೆಂಡ್ಸ್ ಜೊತೆ ಸಿಂಗಲ್ ಆಗಿ ಎಲ್ಲ ಓಡಾಡೋದಕ್ಕಿಂತ ಈ ಥರ ಒಂದು ಫ್ಯಾಮಿಲಿ ಪ್ಯಾಕೇಜಲ್ಲಿ ಎಂಟರ್ಟೈನ್ಮೆಂಟ್ ಥರ ಓಡಾಡೋದು ಎಕ್ಸ್ಟ್ರಾ ಥ್ರಿಲ್ ಕೊಡುತ್ತೆ.
ಹಾಗಾಗಿ ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ರು. ಸೊ ಆ ಎಂಜಾಯ್ ಮಾಡಿರೋ ಒಂದು ಟೈರ್ಡ್ನೆಸ್ ಫೇಸಲ್ಲಿ ಇದ್ರೂ ಕೂಡ, ಸೊ ಯಾರೂ ತೋರಿಸ್ಕೊಡ್ತಾ ಇರಲಿಲ್ಲ. ಬಟ್ ಬರೋವಾಗ್ಲೂ ಕೂಡ ಕೆಲವರು ನಿದ್ರೆ ಮಾಡಿದ್ರು. ಆಲ್ಮೋಸ್ಟು ವೀಡಿಯೋಗಳು ಮಾಡಿಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. Thank you.